ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಶಿವಮೊಗ್ಗ ಭಾಗದಲ್ಲಿ ಒಂದು ತೋಟಕ್ಕೆ ಬಂದಿದ್ದೇವೆ. ಈ ತೋಟದಲ್ಲಿ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಆಗಿದೆ. ನೆಕ್ಸ್ಟ್ ವಿಡಿಯೋ ಇದು. ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ, ಯಾಕೆಂದರೆ ಮುಂಚೆ ಏನು ಸಮಸ್ಯೆ ಇತ್ತು, ಈಗೇನು ಒಳ್ಳೇದಾಗಿದೆ ಅಂತ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಮಂಜುನಾಥ್, ಇಲ್ಲಿ ಕಾಟಿಕೆರೆ ಅಂತೇಳಿ ಸರ್.
ಓಕೆ ಸರ್, ಈಗ ಮುಂಚೆ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ ಏನು ಪ್ರಾಬ್ಲಮ್ಗಳಿತ್ತು ನಿಮ್ಮ ಇದರಲ್ಲಿ, ಕೊಟ್ಟ ಮೇಲೆ ಏನು ಒಳ್ಳೇದು ಅನಿಸ್ತು ಸರ್?
ಸರ್ ನಮ್ಮ ತೋಟದಲ್ಲಿ ಹಿಡುಮುಂಡಿ ರೋಗ ಇತ್ತು, ಎಲೆ ಚಿಕ್ಕಿ ರೋಗ ಇತ್ತು, ಸುಳಿಯೆಲ್ಲ ಏನು ನಿಲ್ತಾ ಇರಲಿಲ್ಲ, ಸುಳಿಯೆಲ್ಲ ಒಣಗಿ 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 ಉದುರೋದು, ಥರ ಮುಟ್ರಿಕೆ ಥರ ಆಗಿರೋದು, ಎಲೆಗಳೆಲ್ಲ ಪೂರ್ತಿ ಚಿಕ್ಕ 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 ಚಿಕ್ಕಾಗಿರೋದು, ಈ ರೀತಿ ರೋಗಗಳು ತುಂಬ ಬಿಡಿ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಹಾಂ ಸರಿ, ಹಾಂ
ಬಟ್ ನಮಗೆ ಆಮೇಲೆ ಕೊನೆಗೆ ಒಂದು ಸ್ವದೇಶಿ ಗೊಬ್ಬರ ಅಂತ ನಮಗೆ ಯೂಟ್ಯೂಬಲ್ಲಿ ನೋಡಿದ್ದೀವಿ.
ಹ್ಞೂ
ಆಮೇಲೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಯಾವ ಗೊಬ್ಬರ ಏನಂತ ಕೇಳಿದಾಗ ಸ್ವದೇಶಿ ಗೊಬ್ಬರ ಅಂತ ಹೇಳಿದರು. ಕೊನೆಗೆ ಆ ಗೊಬ್ಬರಗಳನ್ನು ನಾವು ನಮ್ಮ ತೋಟಕ್ಕೆ ಅಳವಡಿಸಿದ್ದೀವಿ ಸರ್.
ಹಾಂ. ಎಷ್ಟು ಸಲ ಹಾಕಿದ್ರಿ ಸರ್?
2 ಸಲ ಹಾಕಿದ್ದು ಸರ್.
2 ಸಲ ಹಾಕಿದ್ರಿ. ಮತ್ತು ಇನ್ನೊಂದು ಹೇಳಿದ್ರೆ ನಿಮ್ಮ ಈ ಕಾಳು ಮೆಣಸುಗಳು ಡೆವಲಪ್ಮೆಂಟೇ ಆಗ್ತಾ ಇಲ್ಲ ಅಂತ, ಅದೇನು ಅದರದ್ದು ವಿಷಯ ಹೇಳಿ.
ಹೌದು ಸರ್. ಸರ್ ಏನು ನಾನು ಹಾಕಿದ್ದು ಅಡಿಕೆ ಮರಕ್ಕೆ, ತೊಗೊಂಡಿದ್ದು ಕಾಳುಮೆಣಸಿಗೆ.
ಹಾಂ ಹಾಂ ಓಕೆ. ಮುಂಚೆ ಹೆಂಗಿತ್ತು ಕಾಳು ಮೆಣಸು? ಮುಂಚೆ ಹೆಂಗಿತ್ತು?
ಕಾಳುಮೆಣಸು ತುಂಬ ವೀಕ್ ಆಗಿತ್ತು, ಏನೇನೇ ಅಂತ ಎಲೆ ಎಲ್ಲ ಪೂರ್ತಿ ಇಷ್ಟಿಷ್ಟು ಅಗಲ ಇಷ್ಟಿಷ್ಟು ಅಗಲ ಇತ್ತು.
ಹ್ಞೂ ಹ್ಞೂ
ಈಗ ಸುಮಾರು ಅಗಲಗಳಾಗಿದ್ದಾವೆ, ಸಖತ್ತಾಗಿದೆ. ಕಾಳುಮೆಣಸುಗಳಂತೂ ತುಂಬ ತುಂಬ ಉಷ್ಟಿಷ್ಟು ಉದ್ದ, ಒಂದೊಂದು ಹೆಚ್ಚು ಕಮ್ಮಿ 6-7 ಇಂಚು ಉದ್ದುದ್ದ ಬರ್ತಾ ಇದೆ.
ಮುಂಚೆ ಬರ್ತಿತ್ತಾ?
ಇಲ್ಲ ಸರ್, ಇಲ್ಲ, ಬರ್ತಿರ್ಲಿಲ್ಲ, ಕಾಳುಮೆಣಸು ಬರ್ತಾನೆ ಇರಲಿಲ್ಲ.
ಹಾಂ
ನಾವು ಅನ್ಸಿಗೆ ಈಗ ಹಾಕಿದ ಬೇಕಲೆ ಅದಕ್ಕೂ ಸ್ವಲ್ಪ ಹಾಕ್ಬೇಕಿತ್ತೇನೋ ಅನಿಸುತ್ತೆ ನಮಗೆ ಹೇಳ್ಬೇಕಾದ್ರೆ.
ಹಾಂ ಹಾಂ ಹಾಂ
ಈಗ ಅದು ಹಾಕಿದ್ದಕ್ಕೆ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ, ಅದಕ್ಕಂತಾನೆ ನಾವು ಹಾಕಿರಲಿಲ್ಲ ಹೇಳ್ಬೇಕಾದ್ರೆ.
ಓಕೆ
ಒಳ್ಳೆ ಸೂಪರಾಗಿ ಬರ್ತಾಯಿದೆ ಕಾಳುಮೆಣಸಂತೂ, ಅಲ್ಟಿಮೇಟಾಗಿ ಬರ್ತಾ ಇದೆ.
ಓಕೆ, ಅದು ಮತ್ತೆ ವಿಡಿಯೋ ನೋಡೋಣ.
ಆಮೇಲೆ ಹೌದು ಸರ್.
ಈಗ ನಿಮ್ಮ ಅಡಿಕೆ ತೋಟದಲ್ಲಿ 1.5 ತಿಂಗಳಲ್ಲಿ ಏನೇನು ಸುಮಾರು ಕಂಡಿದೆ ನಿಮ್ಗೆ?
ಸರ್ ಈಗ ಎಲೆ ಚಿಕ್ಕಿ ರೋಗ ಅವಾಯ್ಡ್ ಆಗಿದೆ, ಸುಳಿ ಎಲ್ಲ ಪೂರ್ತಿ ತುಂಬ ಚೆನ್ನಾಗಿ ಬರ್ತಾಯಿದೆ.
ಸರಿ, ಓಕೆ,
ಈಗ ನಿಂತಿರೋದು 1-2 ಹಿಂಗಾರಗಳೆಲ್ಲ ಸ್ವಲ್ಪ ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಿ ಕಾಣ್ತಾ ಇದೆ.
ಸರಿ, ಹಾಂ
ಅದು ಏನು ಒಡ್ಕೊಂಡಿದೆಯಲ್ಲ, ಆ ಹಿಂಗಾರ ಹೂವು ಹಿಂಗಾರ ಹೊಡ್ಕೊಂಡಿದೆಯಲ್ಲ, ಅದು ಸ್ಟಡಿಯಾಗಿ ನಿಲ್ತಾ ಇದೆ.
ಹಾಂ
ಈಗ ಹೇಳ್ಬೇಕಾದ್ರೆ ಉದುರ್ತಾ ಇಲ್ಲ.
ಓಕೆ ಓಕೆ.
ಹಿಂದೆ ಎಲ್ಲ ಉದುರ್ತಾ ಇದ್ದವು, ಈಗ ಇದು ಹಾಕಿದ್ರೆ ಎರಡೇ ಎರಡು ಸಲ ಡೋಸ್ ಹಾಕಿಕೊಟ್ಟಿದ್ದೆ ಅಷ್ಟೇ, ನಾನು ಜಾಸ್ತಿ ಕೊಟ್ಟಿಲ್ಲ. ಇಷ್ಟಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗಿದೆ ಸರ್ ಹೇಳ್ಬೇಕಾದ್ರೆ.
ಒಟ್ಟಿನಲ್ಲಿ ನೀವು ಸ್ವದೇಶಿ ಗೊಬ್ಬರದ ಬಗ್ಗೆ ಬಳಸಿದ್ದಕ್ಕೆ ಏನು ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ ಸರ್ ಹೇಳ್ಬೇಕಾದ್ರೆ, ತುಂಬ ಖುಷಿ ಆಗುತ್ತೆ.
Super sir, super super, thank you. ಮತ್ತು ತುಂಬ ಖುಷಿಯಾಗುತ್ತೆ.
Okay okay, thank you sir, thank you sir.
ಈಗ ರೈತ ಬಾಂಧವರೇ, ಏನು ಗಿಡ ಹಾಕಿದ್ದಾರೆ ಬಿಫೋರ್ ಆಫ್ಟರ್ ಅದೊಂದು ಸಣ್ಣ ವಿಡಿಯೋ ನೋಡೋಣ. ಫಸ್ಟು ನಮ್ಗೆ ಹತ್ರ ಕಾಳುಮೆಣಸಿದೆ, ಕಾಳುಮೆಣಸು ನೋಡೋಣ ಅಂತ. ಈಗ ಹಂಗೆ ನೋಡಿ, ಮುಂಚೆ ಎಲೆಗಳು ಈ ಸ್ವದೇಶಿ ಗೊಬ್ಬರ ಕೊಡೋಕ್ಕೆ ಮುಂಚೆ ನೋಡಿ ಹತ್ರ ಈ ಎಲೆಗಳು ಕಟ್ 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 ಆಗಿದೆ ನೋಡಿ. ಬರೀ ಎಲ್ಲ ಕಟ್ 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 ಅಂದರೆ ಪೋಷಕಾಂಶ ಸಾಕಾಗ್ತಾ ಇರಲಿಲ್ಲ, ಬರೀ ಕಟ್ ಕಟ್ ನೋಡಿ ಇದೆಲ್ಲ ನೋಡ್ಬೋದು ಈ ಥರ. ಆಮೇಲೆ ಈಗ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಹಂಗೆ ಬನ್ನಿ ಈ ಕಡೆ, ಆ ಎಲೆಗಳ ಆರೋಗ್ಯ ಮತ್ತು ಹೈಟ್ ಹೆಂಗೋಗಿದೆ ನೋಡಿ, ಎಷ್ಟು ಬೇಗ ಪಿಕಪ್ ತಗೊಳ್ತು, ಹೈಟಾಗಿ ಅಗಲಗಲ ಎಲೆ. ಮತ್ತು ಇನ್ನೊಂದು ತುಂಬ ಖುಷಿ ವಿಚಾರ, ಹಿಂಗೆ ನೋಡಿ ಇಲ್ಲೊಂದು ಕುಡಿ ಹೊಡೆದಿದೆ. ಈ ಕುಡಿ ನೋಡಿ ಹೆಂಗೆ ಬಂದಿದೆ ಅಂತ. ಒಂದು ಕೆಳಗಿಂದ ಬಾಟಮಿಂದ ಕುಡಿ ಹೊಡಿಬೇಕು ಯಾವಾಗಲೂ, ಅವಾಗ ಅಗಲ ಆಗುತ್ತೆ ಈ ಥರ. ಮತ್ತು ನಿಮ್ಮ ಕಾಳುಗಳು ನೋಡಿ, ಕಾಳು ಮೆಣಸು ಕೊಟ್ಟ ಮೇಲೆ ಇನ್ನು ಸಣ್ಣ ಗಿಡ ನೋಡಿ, 3 ಒಂದೇ ಜಾಗದಲ್ಲಿ ನೋಡಿ. ಈ ಉದ್ದ ನೋಡಿ ಎಷ್ಟು ಉದ್ದ ಇದೆ ಅಂತೇಳಿ. ಇನ್ನು ಆರಂಭದಲ್ಲೇ, ಇನ್ನು ಉದ್ದ ಇನ್ನೂ ದೊಡ್ಡ ದೊಡ್ಡದಾದರೆ ಅದು ಬೇರೆ ಥರ ಆಗುತ್ತೆ ನೋಡಿ. ಕಾಳು ಮೆಣಸು ಸ್ಟಾರ್ಟ್ ಆಗಿದೆ ನೋಡಿ, ಇದು ನೋಡ್ಬೋದು.
ನೋಡಿ ನೋಡಿ, ಇಲ್ಲೇ 4ರಿಂದ 5 ಗೊಂಚಲು ಕಾಣುತ್ತೆ ನೋಡಿ. ಆರಂಭದಲ್ಲೇ 5 ಗೊಂಚಲು ಕಾಣುತ್ತೆ ಆರಂಭದಲ್ಲೇ. ಆದರೆ ಇದ್ರ ಡೆವಲಪ್ಮೆಂಟು ಇದಕ್ಕೆ ಸರಿಯಾಗಿ ಊಟ ಕೊಟ್ಟರೆ ಅದು ಹೆಂಗೆ ಬೇಕೋ ಹಂಗೆ ಬೆಳೆಯುತ್ತೆ. ಹಂಗೆ ಇನ್ನೊಂದು ನೋಡಿ, ಫಸ್ಟು ಹಿಂಗಿತ್ತು ಎಲೆಗಳ ಆರೋಗ್ಯ ನೋಡ್ಬೋದು. ಒಡ್ಕೊಂಡು ಒಡ್ಕೊಂಡು ಒಡೆದು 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 ಹೋಗಿದೆ, ಜಾಯಿಂಟೇ ಇಲ್ಲ, ಈ ಥರ ಒಂದು ಆರೋಗ್ಯನೇ ಇಲ್ಲ. ಇದು ಹಂಗೆ ನೋಡಿ, ಈ ಕಡೆ ಕೊಟ್ಟ ಮೇಲೆ ನೋಡಿ ಎಲೆಗಳು ನೋಡಿ, ಕುಡಿ ಜಾಸ್ತಿ ಕುಡಿ ಕವಲು ಹೊಡಿತಾ ಇದೆ. ಮುಂಚಿನ ಎಲೆ ನೋಡಿ, ಈ ರೋಗ ಈ ಥರ ನೋಡಿ ನೋಡಿ ಮುಂಚಿನ ಎಲೆಗಳು ಈ ಕಡೆ ನೋಡಿ, ಎಷ್ಟು ಸಣ್ಣ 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 ಎಲೆಗಳು. ಮುಂಚಿನ ಎಲೆಗಳು ಎಷ್ಟು ಸಣ್ಣದಿದೆ ನೋಡಿ, ಇಷ್ಟು ಸಣ್ಣದು. ಈಗ ನೋಡ್ಬೋದು ಎಲೆಗಳನ್ನು ಎಷ್ಟೆಷ್ಟು ಅಗಲ ಇದೆ ಅಂತ. ಕುಡಿ ತುಂಬ ಕುಡಿ ಹೊಡಿತಾ ಇದೆ, ಕವಲು ಹೊಡಿಬೇಕು ಆ ಥರ. ಕವಲು ಹೊಡೆದ್ರೆ ಅದ್ಭುತ, ಸೂಪರ್. ಹಾಗೆ ಕೆಲವು ಅಡಿಕೆ ಮರ ನೋಡೋಣ. ಕೆಳಗಿನ ಎಲೆ ನೋಡಿ ಹೆಂಗಿದೆ, ಹೆಲ್ದಿ ಇಲ್ಲ. ಈ ಮೇಲಿನ ಎಲೆ ಎಷ್ಟು ಅಗಲ ಮತ್ತು ಆರೋಗ್ಯವಾಗಿದೆ. ಓಕೆ, ಕೆಳಗಿನ ಎಲೆ ಹೆಂಗಿದೆ, ಅದ್ರ ಮೇಲ್ಮಟ್ಟದ ಎಲೆ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ. ಯಾಕಂದರೆ ಎಲೆಯಿಂದ ಎಲೆ ಬೀಟ್ ಆಯ್ತು ಅಂದರೆ ಅದರ ಅರ್ಥ ಆರೋಗ್ಯ ಬಂತು, ಆರೋಗ್ಯ ತಗೊಳ್ತಾ ಇದೆ ಅಂತ ಅರ್ಥ. ಎಲೆ ನೋಡ್ಬೋದು ಮರ, ಇದರಲ್ಲಿ ಗರಿಗಳು ಸಣ್ಣ ಸಣ್ಣದು ಮೇಲೆ, ಈ ಹೊಸ್ದಾಗಿ ಬಂದಿರೋದ್ರಲ್ಲಿ ಎಲೆ ಬೀಟ್ ಆಗಿದೆ ಮೇಲ್ಮಟ್ಟದ ಎಲೆ. ಓಕೆ, ಕಾಳುಮೆಣಸು ಗಿಡ ಇದು ಇನ್ನೂ ಸಣ್ಣದಷ್ಟೇ ನೋಡಿ, ಎಷ್ಟು ಬೇಗ ಆಗ್ತಿದ್ದಂಗೆ ಒಂದೂವರೆ ತಿಂಗಳಲ್ಲಿ ಈ ಗೊನೆ ಸ್ಟಾರ್ಟ್ ಆಗಿದೆ ನೋಡಿ. ಈ ಕಾಯಿಗಳ ಇಳುವರಿ ಸ್ಟಾರ್ಟ್ ಆಗ್ತಿದೆ ನೋಡಿ. ಸಣ್ಣ ಗಿಡದಲ್ಲಿ 5, ಇನ್ನು ಕವಲು ಕಡಿಮೆ ಹೊಡೆದಿದೆ, ಆದರೂ ಇದೊಂದು ಭಾರಿ ಖುಷಿ ಆಗುತ್ತೆ ನೋಡೋಕ್ಕೆ. ಸರ್, ತುಂಬ ಖುಷಿ ಕೊಡೋ ಒಂದು ಹೇಳಿದ್ರೆ ನಾನು ತುಂಬ ಖುಷಿಯಾಗಿದೆ ಒಂದು ಗಿಡದ್ದು. ಯಾವ ಗಿಡ ಸರ್ ಅದು?
ಸರ್ ತೆಂಗಿನ ಗಿಡ ಸರ್.
ತೆಂಗಿನ ಗಿಡ. ಮುಂಚೆ
ಸರ್ ಇದು ಹೆಚ್ಚು ಕಮ್ಮಿ ಒಂದು 2 ವರ್ಷ ಗಿಡ, 2 ವರ್ಷ ಗಿಡ.
ಅಪ್ಪ 2 ವರ್ಷನಾ? ಹಾಂ,
ಏನೇನು ಏನು ಡೆವಲಪ್ಮೆಂಟೇ ಇಲ್ಲ ಸರ್.
ಎಷ್ಟು ಸಲ ಗೊಬ್ಬರ ನೀವು ನೋಡಿದ್ದೀರಿ?
ಏನೇನೆಲ್ಲ ಸಾಕಷ್ಟು ಸಲ ನೋಡ್ಬಿಟ್ಟು ಸರ್ ಗೊಬ್ಬರಗಳೆಲ್ಲ ಪೂರ್ತಿ, ಆದರೆ ಏನೇನು ಇಲ್ಲ, ಇಷ್ಟೇ ಇಷ್ಟೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಪ್ಪ ಈಗ ಹಾಕಿದ ಮೇಲೆ ಇಷ್ಟು ಸುಲಭವಾಗಿ ಸುಸೂತ್ರವಾಗಿ ಗರಿಗಳು ನೋಡಿ ಎಷ್ಟು ಚೆನ್ನಾಗಿ ಖುಷಿ ಆಗುತ್ತೆ ನಿಮಗೆ.
ಹ್ಞೂ ನೋಡೋಣ ನೋಡೋಣ, ಫಸ್ಟ್ ಎಲೆ ನೋಡೋಣ. ನೋಡಿ ಎಷ್ಟು ಸಣ್ಣದಿದೆ ನೋಡ್ಬೋದು ಇಲ್ಲಿಂದ. ನೋಡಿ, ಎರಡನೇ ಎಲೆ ಈ ಥರ ಇದೆ ಆರೋಗ್ಯ. ಎರಡನೇ ಎಲೆ, ಮೂರನೇ ಎಲೆ. ಇದು ಸ್ವದೇಶಿ ಗೊಬ್ಬರ ಹಾಕಕ್ಕೆ ಮುಂಚೆ ಈ ಥರ ಇದ್ದಿದ್ದು, ಇದು ಹಾಕಿದ ಮೇಲೆ ಬಂದಿರೋಂಥದ್ದು ನೋಡಿ ಎಷ್ಟು ದೊಡ್ಡ ಗರಿ ಬಂದಿದೆ ನೋಡಿ.
ಸಿಕ್ಕಾಪಟ್ಟೆ ಖುಷಿಯಾಗತ್ತೆ. ಗಿಡ ದೂರದಿಂದ ನೋಡ್ತೀನಿ ನಾನು. ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ. ಹಾಕಿ ಎಷ್ಟು
1.5 ತಿಂಗಳಾಯ್ತು.
ಒಂದೂವರೆ ತಿಂಗಳು ನೋಡಿ, ನೋಡ್ಬೋದು ನೀವು.
1.5 ತಿಂಗಳು
ಗಿಡ ಎಲೆ ಸಣ್ಣ ಸಣ್ಣದಿದೆ, ಹಿಂಗೆ ದೂರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಇದು ಡೆವಲಪ್ಮೆಂಟ್ ಸರ್. ಸಿಕ್ಕಾಪಟ್ಟೆ ಖುಷಿ ವಿಚಾರ ಅಂದರೆ ಏನು ಸರ್ ಅದು?
ಸರ್. ನೋನಿ ಗಿಡದಲ್ಲಿ
ಹಾಂ
ಇದನ್ನು ಹಾಕಿ ಹೆಚ್ಚು ಕಮ್ಮಿ 2 ವರ್ಷ ಆಯ್ತಾವು, ಕಾಯಿನೇ ಬಿಟ್ಟಿರಲಿಲ್ಲ.
ಹಾಂ ಹಾಂ ಹಾಂ
ಬಟ್ ಇದನ್ನ ನಾವು ಈ ಸ್ವದೇಶಿ ಔಷಧಿನ ಹಾಕಿದ ಮೇಲೆ, ಸಿಂಪಡಿಸಿದ ಮೇಲೆ ಒಂದೇ ಒಂದು ಕಾಯಿ ಸರ್.
ಒಂದು ಕಾಯಿ ಬಿಟ್ಟಿತ್ತು ಅಂದರೆ ಇದೊಂದೇ ಕಾಯ್ತು, ಇದು ರೆಡಿ ಆಗಿದೆ ಅದು
ಇದೊಂದೇ ಒಂದು ಕಾಯಿ ಇತ್ತು, ಇದು ರೆಡಿಯಾಗಿದೆ. ಈಗ ನೋಡಿ ಸರ್ ಎಷ್ಟು ಚೆನ್ನಾಗಿ ಎಷ್ಟು ಕಾಯಿ ಬಿಟ್ಟಿವೆ.
ಒಂದೂವರೆ ತಿಂಗಳಲ್ಲಿ.
1.5 ತಿಂಗಳಲ್ಲಿ 2, 4, 6, 8, 10, 12, 14, 16, 18 ಕಾಯಿ ಬಿಟ್ಟಿದೆ ನೋಡಿ ಸರ್.
18 ಅಲ್ಲ, ಸಿಕ್ಕಾಪಟ್ಟೆ ಇದ್ದಾವೆ ನೋಡಿ. ಎಲ್ಲ ಕೌಲಲ್ಲೂ ಕಾಯಿ ಇದೆ ನೋಡ್ಬೋದು.
ನೋಡಿ ಸರ್ ಹೆಂಗೆ ಬಿಟ್ಟಿದ್ದಾವೆ ಈಗ.
ಹೆಚ್ಚು ಕಮ್ಮಿ 2 3 4 5 6 7 8 9 10 11 ಹನ್ನೆರಡು, ಹೆಚ್ಚು ಕಮ್ಮಿ ಒಂದು 20-25 ಕಾಯಿ ಕಾಣುತ್ತೆ ನೋಡಿ.
ಹೌದು ಸರ್, ಸಣ್ಣ ಸಣ್ಣ ಕಾಯೆಲ್ಲ ಬಿಟ್ಟಿದೆ.
ಸಣ್ಣ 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 ಎಲ್ಲ ರೆಡಿಯಾಗಿದೆ ಎಲ್ಲ ಇದರಲ್ಲೂ ನೋಡಿ.
ಹೌದು, ಸೂಪರ್ ಬಂದಿದೆ ಗಿಡ, ಆರೋಗ್ಯವಾಗಿದೆ ಸರ್.
ಇದು ಆರೋಗ್ಯ ನೋಡಿ, ಕೌಲು ಹೊಡಿತಾನೇ ಇದೆ ನೋಡಿ. ಮುಂಚೆ ಸ್ನೇಹಿತರೆ, ಮುಂಚಿನ ಎಲೆಗಳು ನೋಡಿ, ಬನ್ನಿ ನೋಡಿ, ಮುಂಚಿನ ಎಲೆ ನೋಡಿ, ಇದು ಹೆಲ್ದಿ ಇಲ್ಲ ನೋಡಿ.
ಚಿಕ್ಕ ಚಿಕ್ಕದಾಗಿ ಹಿಂಗಿದೆ
ಈ ಥರ ನೋಡಿ ಹಳದಿ ಎಲೆ ನೋಡಿ, ಈ ಥರ ಡ್ಯಾಮೇಜ್ ಎಲೆಗಳು, ಸಣ್ಣ ಸಣ್ಣ ಎಲೆ. ಈಗ ಹೊಸ ಎಲೆ ನೋಡಿ,
ನೋಡಿ, ಎಷ್ಟು ಚೆನ್ನಾಗಿದೆ.
ಹೊಸ ಎಲೆ ಎಷ್ಟು ಆರೋಗ್ಯ ಮತ್ತು ಅಗ್ಗಲ
ಕೈ ಎರಡು ಕೈ ಎರಡು ಅಂಗೈ ಅಗಲ ಇದೆ,
ನೋಡಿ. ಇದು ನೋಡಿ,
ಹೌದು, ಎರಡು ಅಂಗಾಯ ಅಗಲಾಗಿದೆ,
ಎರಡು ಅಂಗೈ ಅಗಲ ಆಗ್ತಿದೆ ಇಲ್ಲಿ ನೋಡಿ.
ಇಲ್ಲ ಭಾರಿ ಚೆನ್ನಾಗಿ ಬಂದೈತೆ ಬಿಡ್ರಿ.
ಇಲ್ಲ, ಹಾಂ,
ಸೂಪರ್ ಬಂದಿದೆ ನೋಡಿ ಸರ್ ಹೆಂಗಿದೆ.
ಒಂದು ಅಂಗೈ ಅಷ್ಟು.
ಒಂದು ಅಂಗೈ ಅಗಲ ನೋಡಿ ಸರ್, ನೋಡಿ ಎರಡು ಅಂಗೈ ಅಗಲ, ಎರಡು ಕೈಗಳು ಇಷ್ಟುದ ಆರೋಗ್ಯವಾಗಿದೆ ನೋಡಿ ಸರ್.
ಇದು ನೋಡಿ, ಇದು ನೋಡಿ, ಇದು ಹೊಸ ಎಲೆ ನೋಡಿ, ಎರಡು ಕೈ ಎಲೆ. ಆರೋಗ್ಯ ಇತ್ತಂದರೆ ಇದು ಗಿಡ ಆರೋಗ್ಯ ಇದ್ದರೆ, ಎಲೆ ಆರೋಗ್ಯ ಇದ್ದರೆ ಗಿಡ ರಿಯಲ್ ಆರೋಗ್ಯ ಅದು ತೋರಿಸ್ಕೊಡುತ್ತೆ. ಈಗ ಒಂದು ಅಡಿಕೆ ಮರ ಯಾವುದೋ ಸುಳಿ ಅಂತ ಕಡ್ದಿದ್ರೆ ಅದು ಯಾವ್ದು ಸರ್ ಅದು?
ಸರ್ ಈ ಗಿಡ ಸರ್ ಸುಳಿಯನ್ನ ಹೋಗ್ಬಿಟ್ಟಿರೋದು, ಅದನ್ನ ಕುಡಲಲ್ಲಿ ಕುಯ್ದ್ಬಿಟ್ಟಿದೆ, ಅದನ್ನ ಬರಲ್ಲ ಅಂತ ಕುಯ್ದ್ಬಿಟ್ಟಿದೆ.
ನೋಡಿ ಇದು ನೋಡಿ, ಹಾಂ ಕೊಯ್ದುಬಿಟ್ಟಿರಾ? ಹಾಂ
ಈ ಔಷಧಿ ನಮ್ಮ ಸ್ವದೇಶಿ ಔಷಧಿನ ನಾನು ಹಾಕಿದ ಮೇಲೆ 1.5 ತಿಂಗಳೇ ನೋಡಿ ಸರ್ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಸೂಪರ್. ಇದು ರಿಸಲ್ಟ್ ಅಂದರೆ ಸೂಪರ್ ನೋಡಿ ರಿಯಲ್.
ಆಮೇಲೆ ಕಾಯಿ ತಗೋ, ಈ ಗೊನೆ ತಗೋ, ಈ ಗೊನೆಯಲ್ಲೇ ತಗೊಂಡು ವಿಡಿಯೋ
ಗೊನೆ ಬಗ್ಗೆ ಮತ್ತೆ ಹೇಳ
ಅಲ್ಲ ಈಗ ಆಲ್ರೆಡಿ
ಇರಲಿ ಇರಲಿ.
ಇಲ್ಲಿ ಬಂದಿದೆ ಮಾಡೋಣ ನೋಡಿ.
ಫಸ್ಟ್ ಕುಯ್ದೀನಿ.
ನೋಡಿ ಆ ಎಲೆ ನೋಡಿ ಹೆಂಗಿದೆ. ಆ ಎಲೆ ಎರಡು ಸಣ್ಣ ಸಣ್ಣ ಇದೆಯಲ್ಲ, ಅದು ನೋಡಿ ಬಂದಿರೋದು ಎಲೆ, ಆ
ಹ್ಞೂ,
ಹಾಂ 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 ಹೌದು
ಸೆಂಟ್ರ್ ಎಲೆ ಇದಕ್ಕೆ.
ಹಾಂ, ಇದು ಹೋಗಿದೆ ಅಲ್ಲ ಅದ?
ಹಾಂ ಹಾಂ ಯಾವ್ದು ಹೇಳಿ ಇದಪ್ಪ ಸೆಂಟ್ರದು. ಹಾಂ ಹಿಂಗಾರೆಲ್ಲ.
ಅದೇ ಅದ್ರದ್ದೆಲ್ಲ ಹಿಂಗಾರೆಲ್ಲ ಒಣಗಿದೆ ಅಲ್ಲ ಅದ್ರದ್ದೆಲ್ಲ.
ಹಾಂ ಹಾಂ ನೋಡಿ, ಅದೇ ಅದೇ ಆ ಎಲೆ ನೋಡು.
ಅದು ಈ ಕಡೆ ಬಂದಿದೆ. ಈ ಗರಿ ಅದು ಸುಳಿ ಅಂತ ಕಾಣಿಸ್ತಿಲ್ಲ ಇಲ್ಲಿಂದ, ಅದೇ ಒಳಗಡೆ ಇದ್ದಾಗ ಕಾಣಿಸ್ತಿತ್ತು.
ಈ ಎದುರುಗಡೆ ಇದೆಯಲ್ಲ ಎಲೆ, ಆ ಎಲೆನ ತೋರ್ಸಂತದ್ದು ನೋಡೋಕ್ಕೆ.
ಹಾಂ,
ನೋಡಿ ಈ ಎಲೆನ ಚಿಗುರ್ತಾ ಇದೆ, ಹೆಂಗೆ ಬರ್ತಾ ಇದೆ, ಎಷ್ಟು ದೊಡ್ಡದಿದೆ ಫಸ್ಟ್ ಎಲೆಗೂ ಈಗ ಎಲೆಗೂ.
ಕೆಳಗಿಂದ.
ಆಯ್ತು, ಹಾಂ.
ನೋಡಿ, ಈ ಮರದಲ್ಲಿ ಹಳೆ ಎಲೆಗಳು ಎಷ್ಟು ಸಣ್ಣ ಸಣ್ಣದಿದೆ, ಹೊಸ ಎಲೆ ಬರ್ತಾ ಇರೋದು ಯಾವ ಥರ ಬರ್ತಾ ಇದೆ ನೋಡಿ, ಹಾಗೆ ನೋಡ್ಬೋದು.
ರನ್ನಿಂಗ್.
ಆ ಎಲೆನ ಬೀಟ್ ಮಾಡಿ ಬರುತ್ತೆ. ಇದು ಅರ್ಥ ಏನಂತಂದರೆ ಇದು ಚೇತರಿಸ್ಕೊಳ್ತಾ ಇದೆ ಕರೆಕ್ಟಾಗಿ. ಈಗ ಎಲೆ ದೊಡ್ಡದು ಕೊಡೋಕ್ಕೆ ರೆಡಿಯಾಗಿದೆ ಅಂತ. ಎಲೆ ದೊಡ್ಡದು ಕೊಡ್ತಂದರೆ ನಮ್ಮ ಈ ಬುಡ ಕರೆಕ್ಟಾಗಿ ದಪ್ಪವಾಗಿ ಬರುತ್ತೆ ಅದು.
ಹಾಂ, ಓಕೆ.
ನೋಡಿ, ಇದೊಂದು ಒಂದು ಜ್ಯೂಸ್ ಫ್ರೂಟ್ ಅಂತೆ. ಮುಂಚೆ ನೋಡಿ ಎಲೆ ಆರೋಗ್ಯ ಹೆಂಗಿತ್ತು ನೋಡ್ಕೊಳ್ಳಿ. ಈ ಎಲೆ ನೋಡಿ, ಈ ಎಲೆ ನೋಡಿ, ಇಲ್ಲೆಲ್ಲ ಎಲೆ ನೋಡಿ ಸಾಧಾರಣ. ಈಗ ಇದು ಕೊಟ್ಟ ಮೇಲೆ ತುದಿ ಇದು ಕೌಲು ಹೊಡಿತಾ ಇದೆ. ಎಲೆಗಳು ನೋಡಿ, ಆರೋಗ್ಯ ನೋಡಿ, ಈ ತುದಿಗಳು ಚೆನ್ನಾಗಿ ಬರೋದು ನೋಡಿ, ಎಲೆ ಆರೋಗ್ಯ ನೋಡಿ ಅಗಲಗಲ. ಈ ಹಳೆ ಎಲೆಗೂ ಹೊಸ ಎಲೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ ಎಲ್ಲ ಕಡೆ ಎಲೆ ಚಿಗುರ್ತಾ ಇರೋದು. ಮತ್ತು ಇದು ನೋಡಿ, ಇದ್ರೊಳಗೆ ಕವಲು ನೋಡಿ, ನೋಡಿ ಕವಲು ನೋಡಿ, ಎಲ್ಲ ಚಿಗುರು ಬರ್ತಾ ಇದೆ. ಯಾವಾಗಲೂ ಗಿಡಗಳ ಕವಲು ಹೊಡಿಬೇಕು, ಆ ಕವಲು ಹೊಡೆಯೋ ಪ್ರೋಸೆಸ್ ನಡೀತಾ ಇದೆ. ಮುಂಚೆ ಎಲೆಗಳು ನೋಡಿ ಯಾವ ಥರ ಇದೆ, ಸಣ್ಣ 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 ಎಲೆಗಳು ನೋಡಿ. ಈ ಎಲೆಗಳು ನೋಡ್ಬೋದು, ಸಣ್ಣ ಸಣ್ಣ ಫುಲ್ಲು ಬಲ್ತು ಬಿಟ್ಟಿದೆ, ಸಣ್ಣ ಸಣ್ಣಕ್ಕೆ ಡೆವಲಪ್ಮೆಂಟ್ ಇಲ್ಲ. ಇದು ಕೊಟ್ಟ ಮೇಲೆ ಎಲೆಗಳು ನೋಡಿ, ಆ ಕಲರು ಮತ್ತು ಅಗಲ, ಆರೋಗ್ಯ, ಕಾಯಿನ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಕವಲು ಹೊಡಿದೆ ಕಾಯಿ ಬರಲ್ಲ ನೋಡಿ, ಕವಲು ಹೊಡೆಯುತ್ತೆ, ಹೊಡಿತಂದರೆ ಕಾಯಿ ಸ್ಟಾರ್ಟ್ ಆಗ್ತವೆ.
ಕವಲುಗಳು.
ಹಾಂ, ಕವಲು ಜಾಸ್ತಿ ಹೊಡೆದ್ರಿಂದ ನೋಡಿ ಈ ಕಾಳು ಮೆಣಸು ನೋಡ್ಬೋದು. ಇದು ಕವಲು ಜಾಸ್ತಿ ಇರೋದ್ರಿಂದ ನೋಡಿ ಎಲ್ಲಿ ನೋಡಿದ್ರು ಕಾಯಿ ಸ್ಟಾರ್ಟ್ ಆಗಿದೆ. ಕಾಯಿ ಕಚ್ಕೊಳ್ಳೋದು ತುಂಬ ಕವಲುಗಳು ಜಾಸ್ತಿ ಜಾಸ್ತಿ ಹೊಡೆದು ನೋಡಿ ಫುಲ್ ಸುತ್ತಲೂ
ಬಟ್ ಸ್ವದೇಶಿ ಗೊಬ್ಬರ ಕೊಟ್ಟಿದ ಮೇಲೆ ಇಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ಸರ್ ಇದು.
ಕರೆಕ್ಟಾಗಿ ಕಾಯಿ ಕೊಟ್ಟರೆ ನೋಡಿ ಇದು ಈ ಥರ ರೆಡಿ ಆದರೆ ನೀವು ಅಡಿಕೆಗಿಂತ ಇದರೊಳಗೆ ಇಳುವರಿ ತೆಗಿಬೋದು ನಾವು.
ಇಲ್ಲಿ
ಈ ಥರ ಚೆನ್ನಾಗಿ ಬಂದರೆ ನೋಡಿ ನೋಡಿ.
ಅಲ್ಲ, ಇದು ಬನ್ನಿ ಸರ್.
ಹಾಂ, ಇದು ಹೆಚ್ಚು ಕಮ್ಮಿ ಎಲ್ಲ ಒಂದು 50-65 ಇದ್ದಾವೆ ಕಡ್ದಿದ್ದು. ಒಂದು ವಿಶೇಷ ಮರ ಅದು ಡೆವಲಪ್ಮೆಂಟ್ ತೋರಿಸಿ ಹೇಳಿದ್ರೆ, ಈ ಮರ ಮುಂಚೆ ಏನು ಕಡ್ದಿದ್ರಿ ಅಲ್ಲ?
ಹೌದು ಸರ್, ಹೌದು ಸರ್. ಸರ್ ಆ್ಯಕ್ಚುಲಿ ಅದು ಇಡುಮುಂಡಿ ರೋಗ ಬಂದಿತ್ತು.
ಹಾಂ ಹಾಂ,
ಅದರಿಂದ ನಾನು ಅದೇನು ಮಾಡಿದೆ, ಕೂಡಲಲ್ಲೇ ಕಡ್ಬಿಟ್ಟದನ್ನ.
ಓಕೆ.
ಕಡ್ದಾಗಿದ್ಮೇಲೆ ಗರಿಗಳು ಸಣ್ಣ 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 ಸಣ್ಣಕ್ಕಿತ್ತು, ಎಲೆ ಚುಕ್ಕಿ ರೋಗ ಬಂದಂಗೆ ಬಂತಿತ್ತು.
ಎಲೆ ಮುಂಚೆ ಹಳೆದೆಲ್ಲ ಸಣ್ಣ ಸಣ್ಣ ಎಲೆ ಇದೆ. ಓಕೆ ಓಕೆ ಓಕೆ.
ಬಟ್ ಅದು ಅಷ್ಟಾದ್ರೂ ಬರುತ್ತಲ್ಲ ಅಂದ್ಕೊಂಡಿದ್ದೆ.
ಹಾಂ,
ಅದು ನಾವು ಸ್ವದೇಶಿ ಗೊಬ್ಬರನ ನಾನು ಸಿಂಪಡಣೆ ಮಾಡಿದ್ಮೇಲೆ ಎಲೆ ಎಲ್ಲ ಸ್ವಲ್ಪ ಉದ್ದುದ್ದ ಉದ್ದುದ್ದ ಚೆನ್ನಾಗಿ ಬಂದಿದೆ ಸರ್.
ಎಲೆ ಹೌದು ಹೌದು, ನಾಲ್ಕು ನಾಲ್ಕು ಅಡಿ ಎಲೆ ಬಂದಿದೆ.
ನಾಲ್ಕು ಕಡೆ ಎಲೆಗಳೆಲ್ಲ ತುಂಬ ಡೆವಲಪ್ಮೆಂಟ್ ಆಗಿದೆ ಸರ್.
ಹೌದು, ಮುಂಚೆ 3, 2.5 ಅಡಿ 3 ಅಡಿ ಇದೆ.
ಹೌದು ಹೌದು
ಇದು ಕೊಟ್ಟ ಮೇಲೆ ನಾಲ್ಕು ನಾಲ್ಕು ಅಡಿ ಎಲೆ ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ.
ಹೌದು, ತುಂಬ ಚೆನ್ನಾಗಿ ಬಂದಿದೆ ಸರ್. ಒಳ್ಳೆ ಖುಷಿ ಆಗುತ್ತೆ ಬಿಡಿ.
ನೋಡಿ ಹಳೆ ಎಲೆ ಎಷ್ಟು ಸಣ್ಣಕ್ಕಿದೆ, ಆರೋಗ್ಯ ಇಲ್ಲ ಎಲೆಯಲ್ಲೇ. ಇದು ಹಾಕಿದ ಮೇಲೆ ಯಾವ ಥರ ಇದೆ ನೋಡಿ, ಹೊಸ ಎಲೆಗಳು ಹೆಂಗೆ ಬಂದಿದೆ ಅಂತೇಳಿ ಟೋಟ್ಲಾಗಿ. ಎದುರುಗಡೆ ಪಕ್ಕದಲ್ಲಿ ಒಂದು ಎಲೆ ಇದೆ, ಅದನ್ನು ಬೀಟ್ ಮಾಡಿ ಬರ್ತಾ ಇದೆ ಮತ್ತೆ ಅದು. ಇದೇ ದೊಡ್ಡದೊಂದು, ಅದನ್ನು ಬೀಟ್ ಆಗುತ್ತೆ ಆ ಪಕ್ಕಕ್ಕೂ.
Sir, overall ಆಗಿ ನಿಮ್ಗೇನು ಅನಿಸುತ್ತೆ?
ಸರ್, ಹಿಂದೆ ಬಳಸಿರ್ತಕ್ಕಂಥ ಒಂದು ಗೊಬ್ಬರಗಳೆಲ್ಲ ನೋಡಿದ್ರೆ ಭಾಳ ಹೆಚ್ಚು ಗೊಬ್ಬರ ನೋಡ್ಬಿಡಿ ನಾನು, ಆದರೆ ಯಾವುದು ಸುಖ ಇಲ್ಲ.
ಹಾಂ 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 ಹಾಂ
ಬಟ್ ಇಲ್ಲಿ ನಮ್ಮ ಸ್ವದೇಶಿ ಗೊಬ್ಬರ ನಾನು ಕೊಟ್ಟಿದ ಮೇಲೆ ನನ್ನ ತೋಟ ಎಲ್ಲ ಪೂರ್ತಿ ಕೆಂಪಗಾಗಿತ್ತು.
ಹಾಂ ಹಾಂ
ಇದನ್ನು ಬಳಸಿದ ನಂತರಲ್ಲಿ ಗ್ರೀನರಿಗೆ ಹಸಿರಾಗಿದೆ ಈಗ ತೋಟ ಮಾತ್ರ ತುಂಬ ಕಲರ್ ಚೇಂಜ್ ಆಗಿದೆ, ತುಂಬ ಚೆನ್ನಾಗಿದೆ.
ಓಕೆ. ಹಾಂ ಸರ್, ಚೇಂಜ್ ಆಗಿದೆ, ಕಲರ್ ಚೇಂಜ್ ಆಗಿದೆ. ಅದೇ.
ಆಮೇಲೆ ಅದು ಕೊಟ್ಟಿದ್ದ ನಂತರನೂ ಕೆಲವೊಂದು ಒಂದು ಎರಡು ಹಿಂಗಾರಗಳು ಏನು ಉಳ್ಕೊಳ್ಳುತ್ತೋ ಆ ಹಿಂಗಾರಗಳೆಲ್ಲ ಒಳ್ಳೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ಸರ್.
ಹಾಂ ಹಾಂ
ಹೇಳ್ಬೇಕಾದ್ರೆ ತುಂಬ ಖುಷಿಯಾಗುತ್ತೆ ಸರ್ ಹೇಳ್ಬೇಕಾದ್ರೆ.
okay, super super sir, super. Thank you very much.